ಏ
ನಿಜವಾಗ್ಲೂ ಅಲ್ಲ, ಇದು ಅಲ್ಲ ಮೇಡಮ್, ಆಟೋ ಮೇಡಮ್, ಅದಕ್ಕೆ
ತೆಗಿಯೋ, ತೆಗಿ, ತೆಗಿಯ, ತೆಗಿಯ, ಯಾವ ಜಾಮ್ ಆಗಲ್ಲ, ತೆಗಿ.
ಆಗತ್ತೆ ಸರ್, ಆಗತ್ತೆ.
ಆ ಫಂಕ್ಷನ್
ಸರ್,
ಮಾತಾಡ, ತೆಗಿ, ತೆಗಿ,
ಕಾಲಿಗೆ ಬಂದು ಕೇಳ್ತೀವಿ.
ನೀನ್ ನಾನು ಹೇಳ್ಬೇಡ, ತೆಗಿ, ತೆಗಿ,
ಅಲ್ಲ ಮೇಡಮ್, ನಾವು ಸೌಂಡ್ ಇಟ್ಕೊಳ್ಳಲ್ಲ, ದಯವಿಟ್ಟು ಕಾಲಿಗೆ
ತೆಗಿ, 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 ತೆಗಿ. ಡಿಜೆಗೆ ಪರ್ಮಿಷನ್ ಇಲ್ಲ, ಡಿಜೆಗೆ ಎಲ್ಲೂ ಕೊಟ್ಟಿಲ್ಲ ನಾವು, ಯಾವತ್ತೂ ಕೊಟ್ಟಿಲ್ಲ ಡಿಜೆಗೆ.
ಒಂದ್ ನಿಮಿಷ ಇರಿ ಸರ್, ಆಯ್ತು ಇರಿ ಸರ್, ಒಂದ್ ನಿಮಿಷ ಇರಿ ಸರ್.
ತೆಗಿ ಅಲ್ಲಿಂದ, ತೆಗಿ ಅಲ್ಲಿಂದ, ತೆಗಿಯ.
ಮೇಡಮ್ ಅವರೇ, ಯಾವುದೇ ಕಾರಣಕ್ಕೂ
ಒಂದ್ ಎಕ್ಸಾಂಪಲ್ ಹೇಳಿ. ಕಂಪ್ಲೀಟ್ ಕರ್ನಾಟಕ.
ಮೇಡಮ್ ಅವರೇ,
ಸೌಂಡ್ ಇಡಲ್ಲ,
ಬೇಡ ಬೇಡ ಬೇಡ,
ಮೇಡಮ್ ಅವರೇ,
ನಾರ್ಮಲ್ ಆಗಿ ಇಟ್ಕೊಳ್ತೀವಿ, ನಾರ್ಮಲ್
ಪರ್ಮಿಷನ್ ಇಲ್ಲ, ಪರ್ಮಿಷನ್ ಇಲ್ಲ.
ಇವಾಗ ಇವಾಗ ಬೇಡ, ನಾವು ಫಂಕ್ಷನ್ ಮಾಡೋದು ಬೇಡವಾ?
ದಯವಿಟ್ಟು ನಿಮ್ ಕಾಲಿಗೆ ಬೀಳ್ತೀವಿ, ಇದೊಂದು ಕ್ಷಮೆ.
ನನ್ಗೆ ಗೊತ್ತಿಲ್ಲ. ಕಂಪ್ಲೀಟ್.
ವಂಶೋದಯ ಆಸ್ಪತ್ರೆಯಲ್ಲಿ twenty four into seven emergency care ಲಭ್ಯವಿದೆ. ಆಘಾತ, ಹೃದಯಾಘಾತ ಅಥವಾ ಪಾರ್ಶ್ವವಾಯು ಆಗಿರಲಿ, ತುರ್ತು ತಜ್ಞರ ತಂಡವು ಅತ್ಯಾಧುನಿಕ ಉಪಕರಣಗಳೊಂದಿಗೆ ಅಗತ್ಯವಿರುವಾಗ ತ್ವರಿತ, ಪರಿಣಾಮಕಾರಿ ಮತ್ತು ಪರಿಣಿತ ಚಿಕಿತ್ಸೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ seven two double seven zero seven two double seven zero ಅಥವಾ nine one four one zero triple six eight five.
ಇದನ್ನ ಒಂದ್ ಕೆಲಸ ಮಾಡು, ಅದು ಡಿಜೆ ಅಲ್ಲ ಅಂತ ಪ್ರೂವ್ ಮಾಡಿದ್ರೆ ನೀನ್ ಏನ್ ಹೇಳ್ತಾ ಇರೋದು
ಮುಳಬಾಗಿಲು ಟೌನ್ ಅಲ್ಲಿ
ಅದಲ್ಲಪ್ಪ, ಇಷ್ಟು ಸೌಂಡ್, ಹೆವಿ ಸೌಂಡ್ ಇರುತ್ತೆ, ಅದು ಡಿಜೆ.
ಸರಿ ಸರ್, ಸರಿ ಸರ್, ಈಗ ನಾವು ಫಂಕ್ಷನ್ ಈಗ ನಾವು ಫಂಕ್ಷನ್ ಮಾಡ್ಬೇಕಾ ಬೇಡವಾ ಸರ್?
ಇಲ್ಲ, ನಮ್ಗೆ ಏನ್ ಹೇಳಿದ್ದು ಅಲ್ಲ, ನಿಮ್ಮ ಇಷ್ಟ, ನಮ್ಗೆ ಅದು ನೀವು ಹಂಗೆ ಹೇಳ್ಬೇಡಿ.
ಅದು ಡಿಜೆ ಅಲ್ಲ, ಅದು ಸ್ಪೀಕರ್ಸ್. ಅದು ಡಿಜೆ ಅಂದ್ರೆ ಲೈಟಿಂಗ್ಸ್ ಬರುತ್ತೆ, ಕಿಲೋ ವ್ಯಾಟ್ಸ್ ಬರುತ್ತೆ ಸರ್, ಅದು ಇಷ್ಟು ಕಿಲೋ ವ್ಯಾಟ್ಸ್
ನಾವ್ಯಾರು ಕೇಳಿ, ಇವ್ರೇನ್ ಹೇಳಿದ್ದು ಒಂದು ವೆಹಿಕಲ್ ಸ್ಪೀಕರ್ ಹಾಕೊಂಡು ಹೋಗ್ತೀವಿ.
ಸ್ಟೇಜ್ ಅಲ್ಲಿ ಪರ್ಮಿಷನ್ ಇದೆ, ಸ್ಟೇಜ್ ಅಲ್ಲಿ ಪರ್ಮಿಷನ್ ಇದೆ, ನಾನು ಹೇಳಿದೆ ಸ್ಟೇಜ್ ಅಲ್ಲಿ.
ಅಂತ ಬರುತ್ತೆ.
ಬಟ್ ಪ್ರೊಸೆಷನ್ ಪ್ರೊಸೆಷನ್ ಜೊತೆ
ಮೇಡಮ್, ಡಿಜೆ ಅಂತಂದ್ರೆ ಅದಕ್ಕೆ ಆದಂತ ಬೇರೆ ತರ ಪದ್ಧತಿ ಇರುತ್ತೆ
ಅದು ಡಿಜೆ ನಾವ್ ಹೇಳ್ತಾ ಇದೀವಪ್ಪ, ನೀನಲ್ಲ, ನಾವ್ ಹೇಳ್ತಾ ಇರೋದು ಡಿಜೆ ಅದು, ಅದು ಡಿಜೆ, ಅದು ಅದು ಡಿಜೆ.
ಅಲ್ಲ ಸರ್, ಅದು ಇರುತ್ತೆ ಸರ್ ಕೆಲವು.
ಈ ಈ ವೆಹಿಕಲ್ ಡಿಜೆ ಅದು ಅಲ್ಲ,
ಅಲ್ಲ, ಅದು ವ್ಯಾಟ್ಸ್
ಒಂದ್ ನಿಮಿಷ, ಒಂದ್ ನಿಮಿಷ.
ಈ ವೆಹಿಕಲ್ ಡಿಜೆ ಅದು.
ಕಂಪ್ಲೀಟ್ ಕೋಲಾರದಲ್ಲಿ ಫಿಫ್ಟೀನ್ ಇದೆ, ಫಿಫ್ಟೀನ್
ಇಲ್ಲ ಸರ್, ವೆಹಿಕಲ್ ಆಗಿರ್ಬೋದು ಸರ್.
ಬಂಡಿ ಮಾತ್ರ ಲೋಪಲ್ ಕೈ ದಂಡ, ಬಂಡಿ ಲೋಪಲ್ ಕೈ ದಂಡ.
ಪರ್ಮಿಷನ್ ಇದೆ. If I give permission in one
ಮೇಡಮ್ ಅವರೇ, ನಾವೀಗ ಫಂಕ್ಷನ್ ಮಾಡೋದಿಲ್ಲ, ನಾವು ಫಂಕ್ಷನ್ ಮಾಡೋದಿಲ್ಲ.
ಮಾಲೂರಲ್ಲಿ ಮಾಡಿದ್ರು, ಕೋಲಾರದಲ್ಲಿ ಮಾಡಿದ್ರು, ಎಲ್ಲೂ ಡಿಜೆ ಇಟ್ಕೊಂಡಿಲ್ಲ.
ಅದು ಪರ್ಮಿಷನ್
ನೋಡಿ, ಅಲ್ಲ ಅಲ್ಲ ಅಲ್ಲ, ನಾನು ಹೇಳೋದು ನೋಡಿ, ಇಲ್ಲಿ ಯಾವುದೇ ತಕರಾರು ಇಲ್ದಿರ ಕಾರ್ಯಕ್ರಮ ನಡೀತಾ ಇದೆ.
ಸತೀಶ, ನೀವ್ ಹಿಂಗೆಲ್ಲ ಮಾತಾಡೋದು ನಾವೆಲ್ಲ ಯಾವ್ದು ಪರ್ಮಿಷನ್ ಅಷ್ಟಕ್ಕೆ ಇಲ್ಲ, ಡಿಜೆ ಇಲ್ಲ.
ಪೊಲೀಸವರಿಂದ ತಕರಾರು ಆಗುತ್ತೆ, ಈಗ ಪೊಲೀಸವರಿಂದ ತಕರಾರು ಆಗುತ್ತೆ.
ಆಯ್ತು, ಅಲ್ಲ ನಿಮ್ಮ ಇಷ್ಟ, ಡಿಜೆ ಇಲ್ಲ ಅಷ್ಟೇ.
ನಾವು ಫಂಕ್ಷನ್ ಮಾಡೋದಿಲ್ಲ.
ಅಲ್ಲ, ಡಿಜೆ ಇಲ್ಲ, ನಾನು ನಾನು ಡಿಜೆ ಡಿಜೆ ಅದು ಡಿಜೆ, ಅದು ಡಿಜೆ, ಅದು ಡಿಜೆ.
ಡಿಜೆ ಅಲ್ಲ ಅದು, ಮೈಕ್ ಅದು, ಸ್ಪೀಕರ್ ಅದು, ಸೌಂಡ್ ಬಾಕ್ಸ್ ಅದು. ಸರ್, ನಾವು ಫಂಕ್ಷನ್ ಮಾಡೋದೇ ಇಲ್ಲ. ನೀವು ಇದನ್ನ ದೊಡ್ಡ ಮಟ್ಟಕ್ಕೆ ತಗೊಂಡು ಹೋಗಿ
ನಮ್ಗೆ ಗೊತ್ತಿಲ್ಲನ್ರಿ, ನಮ್ಗೆ ನಮ್ಗೆ
ನನಗೆ ನನಗೆ ಒನ್
ಮೇಡಮ್,
ಹೇಳ್ಕೊಟ್ಟಿಲ್ಲ.
ಎಕ್ಸಾಂಪಲ್ ಹೇಳಿ.
ನೀವು ಇದನ್ನ ದೊಡ್ಡ ಮಟ್ಟಕ್ಕೆ ತಗೊಂಡು ತಗೊಂಡು ಹೋಗೋ ತರ ಇದ್ರೆ ನೀವು ಮಾಡಿ. ನಾವು ಫಂಕ್ಷನ್ ಮಾಡೋದಿಲ್ಲ, ನಾವು ಫಂಕ್ಷನ್ ಮಾಡೋದಿಲ್ಲ.
ಅಲ್ಲ, ನೀನ್ ಅಲ್ಲ, ನೀನ್ ನಿನ್ನ ಇಷ್ಟ, ನೀನ್ ನೀನೇನಾದ್ರು ಮಾಡ್ಕೊ.
ಇಲ್ಲೇ ಇರ್ತೀವಿ, ಎಲ್ರು ಇಲ್ಲೇ ಇರ್ತೀವಿ.
ಕ್ಯಾನ್ಸಲ್ ಇದ್ಬೇಡಿ ಆಗಿದೆ.
ಏನ್ ನಮ್ಮ ಹಿಂದೂ ರಾಷ್ಟ್ರದಲ್ಲಿ ನಮ್ಗಿಲ್ವಾ ಅವಕಾಶ?
ಅದು ನೋಡು, ನೀವು
ಹೇಳ್ಬೇಕು.
ನಮ್ಮ ಹಿಂದೂ ನಮ್ಮ ಹಿಂದೂ ರಾಷ್ಟ್ರದಲ್ಲಿ ನಮ್ಗೆ ಅವಕಾಶ ಇಲ್ವಾ?
ಹೇಳಿದಕ್ಕೆಲ್ಲ ಕೊಟ್ಟಿದ್ದೀವಿ. ಅದು ಡಿಜೆ.
ಹಿಂದೂ ರಾಷ್ಟ್ರದಲ್ಲಿ ನಮ್ಗೆ ಅವಕಾಶ ಇನ್ಯಾರು ಮಾಡ್ಬೇಕು?
ನೋಡಪ್ಪ, ಅದು ಡಿಜೆ, ಅದು ಡಿಜೆ, ಅದು ಅದು ಡಿಜೆ, ಅದು ಡಿಜೆ. ಬೇಕಾದ್ರೆ ಅಡಿಷನಲ್ ಎಸ್ ಪಿ ಸಾಹೇಬ್ರವ್ರೆ ಹೋಗಿ ಮಾತಾಡ್ಕೋಬಹುದು. ಅದು ಡಿಜೆ. ಅದು ನಮ್ಮ ಅಡಿಷನಲ್ ಎಸ್ ಪಿ ಸಾಹೇಬ್ರು ಬಂದು
ಸರ್, ಅದು ನಮ್ ನಂಗ್ಲಿದೆ ಸರ್ ಗಾಡಿ. ಅಲ್ಲ ನಾನೇನು ಬೆಂಗಳೂರಿಂದ ಕರ್ಸಿಲ್ಲ, ನಂಗ್ಲಿಯಲ್ಲಿ ಸೌಂಡ್ ಸಿಸ್ಟಮ್ ಸರ್ ಹಾಕಿರೋದು.
ಬರೋದಕ್ಕೆ ನಾವು ಕಾರ್ಯಕ್ರಮ ಮಾಡ್ತಿದ್ದೀವಿ ವಿದ್ಯಾ ಮೇಡಮ್. ಇವತ್ತು ಗಲಾಟೆಗಳಾಗೋದಕ್ಕೆ ಕಾರಣ
ಇನ್ಫಾರ್ಮೇಶನ್ ತೆಗಿಬೇಕಿತ್ತು.
ಈ ಕಾರ್ಯಕ್ರಮನ
ಅದು ಡಿಜೆ ಅಲ್ಲ ಮೇಡಮ್, ಸೌಂಡ್ ಸಿಸ್ಟಮ್
ಕಾರ್ಯಕ್ರಮ ನಡೀದಿರ ಇರೋದಕ್ಕೆ ಕಾರ್ಯಕರ್ತರು ಈ ಸರ್ಕಾರದ ಪೊಲೀಸ್ ಅಧಿಕಾರಿಗಳು ಇವತ್ತು ಮಾಡಿ ಏನು ನಮ್ಮ ಹಿಂದೂ ರಾಷ್ಟ್ರದಲ್ಲಿ ನಮ್ಮ ಹಿಂದುತ್ವದ ಎತ್ತಿಡುವಂತ ಕೆಲಸ ನಾವು ಮಾಡಬಾರ್ದಾ? ನಮ್ಮ ಹಿಂದುತ್ವವನ್ನ ನಾವು ಕಾಪಾಡೋದಕ್ಕೆ ನಾವಿಲ್ದ್ರೆ ಇನ್ನಾರು ಮಾತಾ ಇನ್ನಾರು ಕಾಪಾಡ್ತಾರೆ ಹಿಂದೂ ರಾಷ್ಟ್ರನ? ನಮ್ಗಿಲ್ವಾ ಹಕ್ಕು? ನಮ್ಗಿಲ್ವಾ ಜವಾಬ್ದಾರಿ? ಅದೇನೋ ಸ್ಪೀಕರ್, ಅದು ಡಿಜೆನ?
ಮೇಡಮ್, ಅದು ಸ್ಪೀಕರ್ ಮೇಡಮ್, ಡಿಜೆ ಅಲ್ಲ ಮೇಡಮ್.
ಅದು ಡಿಜೆನಾ? ಒಂದು ವೆಹಿಕಲ್ ಮೇಡಮ್ ಅವರೇ, ಒಂದು ವೆಹಿಕಲ್ ಗೆ ನಾಲ್ಕು ಸ್ಪೀಕರ್ ಕಟ್ಕೊಂಡು ಬಂದಿರೋದು ಅದು.
ನಮ್ಮ ನಮ್ಮೂರಲ್ಲಿ ಇರೋದು. ಅಲ್ಲ ಮೇಡಮ್, ಇವಾಗ ನಾವು ಆಟೋ
ಒಂದು ಸ್ಪೀಕರ್ ಇಟ್ಕೊಂಡು ಹೋಗ್ತೀಯಾ? ಒಂದು ಸ್ಪೀಕರ್, ಒಂದು ಸ್ಪೀಕರ್ ಇಟ್ಕೊಂಡು ಹೋಗ್ತೀಯಾ? ಅಷ್ಟು ಸ್ಪೀಕರ್ ಇಲ್ಲ.
ಸೌಂಡ್ ಕಡಿಮೆ ಮಾಡ್ತೀವಿ ನಾವು, ಸೌಂಡ್ ಕಡಿಮೆ ಮಾಡ್ತೀವಿ, ಸೌಂಡ್ ಕಡಿಮೆ ಮಾಡ್ತೀವಿ ನಾವು, ಸೌಂಡ್ ಕಡಿಮೆ ಮಾಡ್ತೀವಿ.
ಅಲ್ಲ, ಸರ್ ನೋಡಿ.
ನೋಡಿ ಸರ್.
ಒಂದು ಡಿಜೆ ಅಂದ್ರೆ ಅದಕ್ಕೆ ಲೈಟಿಂಗ್ಸ್ ಇರ್ಬೇಕು. ಎಷ್ಟು ಎಷ್ಟು ಕಿಲೋ ವ್ಯಾಟ್ಸ್ ಇರ್ಬೇಕು ಹೇಳಿ ಸರ್ ರೂಲ್ಸ್ ಅಲ್ಲಿ. ನಾನಲ್ಲ, ನೀವ್ ಹೇಳಿ ಸರ್.
ಅದು ಡಿಜೆ.
ಸರ್, ನೀವು ನೀವು ಅಧಿಕಾರಿ ನಮ್ಗೆ ತಿಳಿಸ್ಕೊಡಿ. ಒಂದು ಡಿಜೆಗೆ ಕಿಲೋ ವ್ಯಾಟ್ಸ್ ಎಷ್ಟು? ಎಷ್ಟು ಕಿಲೋ ವ್ಯಾಟ್ಸ್? ಕಿಲೋ ವ್ಯಾಟ್ಸ್ ಎಷ್ಟು ಸರ್ ಬರುತ್ತೆ? ನೀವು ಬಂದು ಬೇಡ ಅಂತಿರೋದು ನೀವಲ್ವಾ ಮೇಡಮ್? ಮೇಡಮ್.
ಎಂಡಿಂಗ್ ಪಾಯಿಂಟ್ ಅಲ್ಲಿ ಸೌಂಡ್ ಸಿಸ್ಟಮ್
ಇದೆ ಮೇಡಮ್, ಇದು ಸ- ಅಲ್ಲ ಮೇಡಮ್, ನಾನೇ ಹೇಳ್ತಾ ಇರೋದು ಮೇಡಮ್, ಡಿಜೆನೇ ಇಲ್ಲ ಮೇಡಮ್.
ಸುರೇಶ್, ನೋಡಪ್ಪ ಸುರೇಶ್, ಇಷ್ಟು
ನನ್ಗೆ ಡಿಫರೆನ್ಸ್
ಅಲ್ಲ ಮೇಡಮ್, ಇದು ಮಾಮೂಲಿ ಆಟೋದಲ್ಲಿ ನಾವು ಮಾಮೂಲಿ
ಸರ್, ಈಗ ಯಾರಾದ್ರೂ ನಿಮ್ಗೆ ಅಡ್ಡ ಪಡಿಸಿದಾರಾ ಸರ್ ಅದಕ್ಕೆ ಬೇಡ ಅಂತ?
ನೋಡ್ರಿ, ಡಿಜೆಗೆ
ಅಲ್ಲ ಮೇಡಮ್, ಡಿಜೆ ಅಂದ್ರೆ ಲೈಟಿಂಗ್ ಬರುತ್ತೆ.
ನಾವು ಸರ್, ಅದು ಡಿಜೆ ಅಲ್ಲ.
ಅದು ಡಿಜೆ.
ನಾವು ಡಿಜೆ ಅಂದ್ರೆ
ಮಂಗಳೂರಿಂದ ಬರೋದು ಡಿಜೆ.
ಡಿಜೆ ಎಲ್ಲಾರು ಒಂದು ಕಡೆ
ಮೇಡಮ್, ಮೇಡಮ್, ಈಗ ಡಿಜೆ ಅಂದ್ರೆ, ಸೂರ್ಯ ಅವರೇ, ಒಂದ್ ನಿಮಿಷ ಮೇಡಮ್, ಈಗ ಡಿಜೆ ಅಂದ್ರೆ ಎಷ್ಟು ಕಿಲೋ ವ್ಯಾಟ್ ಸೌಂಡ್ ಇರ್ಬೇಕು ಹೇಳಿ, ಅದನ್ನ ಹೇಳಿ.
ಅದನ್ನ ಹೇಳಿ, ಇವಾಗ ಹೇಳಿ, ನೀವು ಯಾವ ಆಧಾರದ ಮೇಲೆ ಮೇಡಮ್, ನೀವು ಯಾವ ಆಧಾರದ ಮೇಲೆ ಸ್ಟಾಪ್ ಮಾಡಿಸಿದ್ರಿ?
ಸತೀಶ್, ಒಂದ್ ನಿಮಿಷ, ಒಂದ್ ನಿಮಿಷ ತಡೀರಿ. ನಾ ಮಾತಾಡೋದು ಕೇಳಿಸ್ಕೊಳ್ಳಿ. ಅವತ್ ನೀವ್ ಏನಂತ ಹೇಳಿ ದೇಶಭಕ್ತಿ
ಒಂದು ಒಂದು ಸ್ಪೀಕರ್ ಒಂದು ಸ್ಪೀಕರ್ ಬಿಟ್ಟು ತಗೊಂಡು ಹೋಗ್ತೀನಿ ಅಂತ ಹೇಳಿದ್ದು.
ಒಂದು ಅಂತಲ್ಲ ಸರ್, ಸ್ಪೀಕರ್ಸ್.
ಸ್ಪೀಕರ್ಸ್ ಹಿಂಗೆಲ್ಲ ಇಲ್ಲ, ಅವತ್ತೇ ಹೇಳ್ತಿದ್ವಿ ನಾವು. ನೀನ್ ಹಿಂಗೆ ಹೇಳ್ತಾ ಇದ್ರೆ ಸುರೇಶ್, ಅವತ್ತೇ ನಾವು ಹೇಳ್ತಾ ಇದ್ವಿ. ನೋಡಿ, ನೀವೆಲ್ಲರೂ ನೋಡಿದಾರೆ, ಮುಳಬಾಗಿಲಲ್ಲಿ ನಾನು ಎರಡೂವರೆ ವರ್ಷದಿಂದ ಇದ್ದೀನಿ. ಯಾವ್ದಾದ್ರು ಒಂದು ಕಾರ್ಯಕ್ರಮ, ಯಾವುದೇ ಕಾರ್ಯಕ್ರಮ, ಒಂದು ಮ- ಮ- ಗಣೇಶನಾಗಿರ್ಬೋದು, ಮತ್ತೊಂದಾಗಿರ್ಬೋದು, ಎಲ್ಲಾದ್ರೂ ಒಂದು ಡಿಜೆ ತೋರಿಸಿದ್ದೀವಿ.
ದಯವಿಟ್ಟು ನೋಡಿ, ದಯವಿಟ್ಟು ನೋಡಿ, ಇದು ದೊಡ್ಡ ಮಟ್ಟಕ್ಕೆ ತಗೊಂಡೋಗ್ಬೇಡಿ.
ಅಲ್ಲ.
ಇದು ದೊಡ್ಡ ಮಟ್ಟಕ್ಕೆ ತಗೊಂಡೋಗ್ಲೇಬೇಡಿ.
ಮಾತಾಡ್ಬೇಡಪ್ಪ.
ನೀವು ಈ ತರ ನಮ್ಮ ಹಿಂದೂಗಳ ಹಿಂದೂಗಳ ಬಾಯಿನ ಕೈನ ಕಟ್ಟಾಕುವಂತ ಕೆಲಸ ನೀವು ಮಾಡ್ತಾ ಇದ್ರೆ ನಾವು ಕೈ ನಾವಿಲ್ಲಿ ಯಾವುದೇ ಧರ್ಮ ಧರ್ಮಗಳ ಮಧ್ಯೆ ನಾವಿಲ್ಲಿ ಕಿಚ್ಚನ್ ಇರ್ತಿಲ್ಲ.
ಅವೆಲ್ಲ ನಾವು- ನಾವು ಕಾರ್ಯಕ್ರಮ ಡಿಜೆ ತಡೆದಿರೋದು. ಆಯ್ತು ಬಿಡಿ, ಏನ್ ಬೇಕಾದ್ರೂ ಮಾತಾಡು.
ಇಲ್ಲಿ ನಮ್ಮ ಹಿಂದೂ ಆಚರಣೆ ನಾವು ಮಾಡ್ಕೊಳ್ತಾ ಇದೀವಿ.
ಅಲ್ಲ ಸರ್, ನಾವು ಸೌಂಡ್ ಕಡಿಮೆ ನಾವು ಸೌಂಡ್ ಜಾಸ್ತಿ
ನಮ್ಗೆ ಇಲ್ಲಿ ಪರ್ಮಿಷನ್ ಕೊಡ್ಲಿಲ್ಲ ಅಂದ್ರೆ ಇವತ್ತು ಕಾರ್ಯಕ್ರಮ ಮಾಡೋದೇ ಇಲ್ಲ.
ನೀವು ಹೇಳಿದ್ದು ಒಂದು ಸ್ಪೀಕರ್ ಹೋಗ್ತೀವಿ ಅಂತ.
ನಿಮ್ಮ ಹೋಗೋ ಹುಡುಗನ ಅಲ್ಲ ಸರ್, ಅಲ್ಲ ಸರ್, ನೀವು ಎಷ್ಟು ಅಲ್ಲ ಸರ್, ಸೌಂಡ್ ನೀವು ಎಷ್ಟು ಹೇಳ್ತೀರೋ ಅಷ್ಟೇ ಇಟ್ಕೊಂಡು ನಾವು ರೋಡಲ್ಲಿ ಹೋಗ್ತೀವಿ.
ನೋಡಿ ಸುರೇಶ್, ಈಗ- ಆ- ಆ- ಅಷ್ಟು ಅಷ್ಟು ಸ್ಪೀಕರ್ ಆಗಲ್ಲ.
ನಿಮ್ಮ ಹುಡುಗನ
ನೀನ್ ಏನಂತ ಏನಂದ್ರೆ ಒಂದು ಟ್ರ್ಯಾಕ್ಟರ್ ಅಲ್ಲಿ ಸರ್ ಒಂದು ಸ್ಪೀಕರ್ ಇಟ್ಕೊಂಡು ಹಾಡು ಹಾಕೊಂಡು ಅಲ್ಲ ಅಲ್ಲ, ಇಲ್ಲ.
ಸರಿ ಸರ್, ಎಲ್ಲ ನಿಮ್ ಕೈಯಲ್ಲಿದೆ. ಎಲ್ಲ ನಿಮ್ ಕೈಯಲ್ಲಿದೆ.
ಇಲ್ಲ, ಇಲ್ಲ, ಇಲ್ಲ.
ನೀವು ಮನ್ಸು ಮಾಡಿದ್ರೆ ಡಿಜೆ ಕೊಡ್ತೀರಾ?
ಅವೆಲ್ಲ ಇಲ್ಲ, ಹಂಗೆಲ್ಲ ಇಲ್ಲ, ಸತೀಶ್, ಇವೆಲ್ಲ ಬೇಡ.
ಸರಿ ಸರ್, ಎಲ್ಲ ನಿಮ್ ಕೈಯಲ್ಲಿದೆ ನೋಡಿ.
ಇವೆಲ್ಲ ಹಂಗೆಲ್ಲ ಬೇಡ, ಹಂಗೆಲ್ಲ ಮಾತಾಡ್ಬೇಡ.
ನೀವು- ನೀವು ನೀವು ಆ ಡಿಜೆ ಕಳ್ಸ್ಕೊಡಿ, ಈ ಕಾರ್ಯಕ್ರಮ ಸಕ್ಸಸ್ಫುಲ್ ಮಾಡಿಸ್ಕೊಡಿ.
ಇವೆಲ್ಲ ಇವೆಲ್ಲ ಬೇಡ, ಇವೆಲ್ಲ ಬೇಡ. ರಸ್ತೆ ನಿಲ್ಸು, ಇವೆಲ್ಲ ಅವೆಲ್ಲ ಬೇಕಾಗಿಲ್ಲ ಇಲ್ಲಿ.
ಸರಿ ಸರ್, ಇದೆ, ಇದೆ, ಇದೆ.
ಏನಿದೆ ರಸ್ತೆ ಬಂದು ಕುತ್ಕೊಂಡ್ರೆ ಆಯ್ತು ನೋಡೋಣ.
ಯಾಕೆ ನಮ್ಮ ಹಿಂದುತ್ವ ಕಾರ್ಯಕ್ರಮ ಅಡ್ಡಪಡಿಸೋದಕ್ಕೆ
ಅಲ್ಲಪ್ಪ, ಅದೇ ನಾವು ಕೇಳ್ತಾ ಇರೋದು ಡಿಜೆ ಇಲ್ಲ ಅಷ್ಟೇ ಮಾತಾಡ್ತಾ ಡಿಜೆ ಡಿಜೆ ಅದು.
ಅದು ಡಿಜೆ ಅಲ್ಲ ಸ್ವಾಮಿ, ಡಿಜೆ ಅಲ್ಲ. ಕೊಡ್ರಿ ಡಿಜೆ ಲಿಸ್ಟ್ ಕೊಡ್ರಿ, ಕೊಡ್ರಿ, ಡಿಜೆ ರೂಲ್ಸ್ ಕೊಡಿ, ಡಿಜೆ ರೂಲ್ಸ್ ಕೊಡಿ. ಏನ್ ತಮಾಷೆ ಅನ್ಕೊಂಡಿದ್ರ?
ಜೈ ಬೋಲೋ ಭಾರತ್ ಮಾತಾ ಕೆ ಜೈ, ಬೋಲೋ ಭಾರತ್ ಮಾತಾ ಕೆ.
ಇವತ್ತು ಇವ್ರು ಇದು ಮಾಡ್ತಾರೆ. ಇವತ್ತು ಇವರು ದೊಡ್ಡ ಮಟ್ಟಕ್ಕೆ ತಗೊಂಡು ಹೋಗ್ಬೇಕು ಇವರು.
ಯಾರ ನೋಡೋಣ.
ಇವತ್ತು ಹಿಂದೂ ಮುಸ್ಲಿಂ ಆ, ಮಧ್ಯದಲ್ಲಿ ನೀವು ಕಿಚ್ಚಿಡ್ತಿಲ್ಲ, ನೀವೇ ನಮ್ಮ ಹಿಂದೂಗಳ ಒಂದು ರಕ್ತ ಕುದಿಯೋ ತರ ಮಾಡ್ತೀರ. ಜೈ ಬೋಲೋ ಭಾರತ್ ಮಾತಾ ಕಿ ಜೈ, ಬೋಲೋ ಭಾರತ್ ಮಾತಾ ಕಿ ಜೈ, ಶ್ರೀರಾಮ್ ಜೈ, ಶ್ರೀರಾಮ್.
ಛತ್ರಪತಿ ಶಿವಾಜಿ ಮಹಾರಾಜ್ ಕೆ, ಛತ್ರಪತಿ ಶಿವಾಜಿ ಮಹಾರಾಜ್ ಕೆ, ಶಿವಾಜಿ.